ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia first test day two ಈಗ ನಡೀತದೆ. ಇದರ ನೂರ ನಾಲ್ಕಕ್ಕೆ ಆಸ್ಟ್ರೇಲಿಯಾ ತಂಡವನ್ನು ನಮ್ಮ ಟೀಮ್ ಇಂಡಿಯಾ ಆಲ್ಔಟ್ ಮಾಡಿತು. ಅದರಲ್ಲೂ Jaspreet bumrah ಫೈಫರ್ ಇದೀಗ ಭರ್ಜರಿ ಕಮ್ಬ್ಯಾಕ್ ಮಾಡಿದರು. ಇನ್ನು ಹರ್ಷಿತ್ ರಾಣಾ ಡೆಬ್ಯೂ ಪಂದ್ಯದಲ್ಲಿ ಮೂರು ವಿಕೆಟ್ ಪಡೆದು ಮಿಂಚಿದರು. ಬಟ್ ಈ ಒಂದು ಪಂದ್ಯದಲ್ಲಿ ಹರ್ಷಿತ್ ರಾಣಾ ಮತ್ತು ಸ್ಟಾರ್ಕ್ ಮಧ್ಯೆ ಒಂದು ಬಿಗ್ ಫೈಟ್ ಕೂಡ ನಡೀತು. ಅಂದರೆ ಹರ್ಷಿತ್ ರಾಣಾ ಏನಪ್ಪ ಅಂದರೆ ಸ್ಟಾರ್ಕ್ ಅವ್ರಿಗೆ ಬೌಲ್ ಮಾಡ್ತಿರ್ಬೇಕಾದ್ರೆ ಒಂದು ಶಾರ್ಟ್ ಬೌನ್ಸರ್ ಕೂಡ ಹಾಕ್ತಾರೆ. ಬಟ್ ಅಲ್ಲಿ ಮಾತಿನ ಚಕಮಕಿ ಕೂಡ ಚೆನ್ನಾಗಿ ಆಗಿತ್ತು. ಬಟ್ ಅದೇ ಥರ ಏನಪ್ಪ ಅಂದರೆ ಸ್ಟಾರ್ಕ್ ಅವರು ಕೂಡ ಹರ್ಷಿತ್ ರಾಣಾಗೆ ಹೇಳ್ತಾರೆ, ಬಟ್ ನಾನು ನಿನಗಿಂತ ಚೆನ್ನಾಗಿ ಬೌಲ್ ಮಾಡಬಲ್ಲೆ ಅಂತ ಕೂಡ ಹೇಳಿದರು. ಬಟ್ ಅದೇ ಥರ ನೆನಪಿರಲಿ ಅಂತ ಇವರು ಹರ್ಷಿತ್ ರಾಣಾಗೆ ವಾರ್ನಿಂಗ್ ಕೊಟ್ಟರು. ಬಟ್ ಹರ್ಷಿತ್ ರಾಣಾ ನಗುತ್ತಲೇ ಏನಪ್ಪ ಅಂದರೆ ಇದೀಗ ಕ್ರೀಸ್ ಕಡೆ ವಾಪಸ್ ಹೋದರು. ಇದು ಏನಪ್ಪ ಅಂದರೆ ಹರ್ಷಿತ್ ರಾಣಾ ಮತ್ತು ಸ್ಟಾರ್ಕ್ ಮಧ್ಯೆ ಒಂದು ಫೈಟ್ ಅಂತಲೇ ಹೇಳ್ಬೋದು. ಬಟ್ ಸ್ಟಾರ್ಕ್ ಮತ್ತು ಹರ್ಷಿತ್ ರಾಣಾ I P ಎಲ್ನಲ್ಲಿ ಇಬ್ಬರು ಏನಪ್ಪ ಅಂದರೆ ಒಂದೇ ತಂಡದಲ್ಲಿ ಆಡ್ತಾರೆ. ಅದೇ ಕೆ ಕೆ ಆರ್ನಲ್ಲಿ ಇಬ್ಬರು ಕೂಡ ಕಳೆದ ಬಾರಿ ಆಡಿದರು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಒಂದು ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಬಟ್ ನಮ್ಮ ಟೀಮ್ ಇಂಡಿಯಾ ಇದೀಗ ಭರ್ಜರಿ ಕಮ್ಬ್ಯಾಕ್ ಮಾಡಿದೆ ಈ ಒಂದು ಟೆಸ್ಟಲ್ಲಿ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.